ನಿತ್ಯ ಸ್ನಾನ ಮಾಡದ ಪತಿ, 40ನೇ ದಿನಕ್ಕೆ ವಿಚ್ಛೇದನ! ಉತ್ತರ ಪ್ರದೇಶದ ಆಗ್ರಾದಲ್ಲಿ ಪತ್ನಿಯೊಬ್ಬಳು ಮದುವೆಯಾದ 40 ದಿನಗಳಿಗೇ ವಿಚ್ಛೇದನಕ್ಕೆ ಮುಂದಾಗಿದ್ದಾಳೆ. ನಿತ್ಯವೂ ಸ್ನಾನ ಮಾಡದ ಗಂಡನ ಜೊತೆ ಬಾಳಲು ಸಾಧ್ಯವಿಲ್ಲ ಎಂದು ಮಹಿಳೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾಳೆ. ಮದುವೆಯಾದ 40 ದಿನದಲ್ಲಿ, ಅದೂ ಒತ್ತಾಯ ಮಾಡಿದ್ದಕ್ಕೆ ಪತಿರಾಯ ಆರು ಬಾರಿಯಷ್ಟೇ ಸ್ನಾನ ಮಾಡಿದ್ದಾನೆ. ಆತನ ದೇಹದಿಂದ ಬರುವ ಗಬ್ಬು ವಾಸನೆ ಸಹಿಸಲಾಗದು. ಅದು ಸಾಲದೆಂದು ಶುದ್ಧಿ ಹೆಸರಿನಲ್ಲಿ ವಾರಕ್ಕೊಮ್ಮೆ ಮೈಮೇಲೆ ಗಂಗಾಜಲ ಸಿಂಪಡಿಸಿಕೊಳ್ಳುತ್ತಾನೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾಳೆ. ಕೊಳಕು ಗಂಡನ ಜೊತೆ ಬಾಳಲು ಸಾಧ್ಯವೇ ಇಲ್ಲ ಎಂದು ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಸದ್ಯ ತವರಿಗೆ ತೆರಳಿದ್ದಾಳೆ. ಗಂಡ ಸುಧಾರಿಸಿಕೊಳ್ಳುತ್ತೇನೆ ಎಂದು ಪುಸಲಾಯಿಸಿದರೂ ಆಕೆ ಜೊತೆಗೆ ಬಾಳಲು ಒಪ್ಪುತ್ತಿಲ್ಲ. ನ್ಯಾಯಾಲಯ ಕೌನ್ಸೆಲಿಂಗ್ ಪಡೆಯಲು ಸೂಚಿಸಿದೆ. ಇದು ಸಾಲದೆಂದು ಆಕೆಯ ತವರು ಮನೆಯವರು ಅಳಿಯನ ವಿರುದ್ಧ ವರದಕ್ಷಿಣೆ ಕಿರುಕುಳ ಪ್ರಕರಣ ದಾಖಲಿಸಿದ್ದಾರೆ.